Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ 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 ಆಯುಷ್ವಾಣಿ. ಮಾತನಾಡುತ್ತಾರೆ ಆಯುಷ್ ಇಲಾಖೆಯ ಆಯುಕ್ತರಾದ ಶ್ರೀನಿವಾಸ್ ಅವರು.
ಎಲ್ರಿಗೂ ನಮಸ್ಕಾರ. ಭಾರತೀಯ ವೈದ್ಯ ಪದ್ಧತಿ ಪುರಾತನ ವೈದ್ಯ ಪದ್ಧತಿ. ಇದನ್ನ ನಾವು ಹೊಸದಾಗಿ ಆಯುಷ್ ಅಂತ ಕರೀತಾ ಇದ್ದೇವೆ. ಇದರಲ್ಲಿ ayurveda ಆಗಿರಬಹುದು, ಯೋಗ, yunani, ಸಿದ್ಧ, homeopathy ಅಂತ ಸ್ಟ್ರೀಮ್ಸ್ ಇರುತ್ತೆ. ಆಯುಷ್ ಇಲಾಖೆ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿರುತ್ತೆ. ಭಾರತೀಯ ವೈದ್ಯ ಪದ್ಧತಿಯಲ್ಲಿ ಡಯಾಬಿಟಿಕ್ ಆಗಿರಬಹುದು, ರಿಮಟಾಯ್ಡ್ ಆರ್ಥರೈಟಿಸ್ ಆಗಿರಬಹುದು, ಒಬೆಸಿಟಿ ಆಗಿರಬಹುದು, ಸೋರೋಸಿಸ್ ಆಗಿರಬಹುದು, ಸ್ಕಿನ್ ಡಿಸೀಸಸ್ ಆಗಿರಬಹುದು, ಈ ತೆರನಾದ ನಾನ್ ಕಮ್ಯುನಿಕಬಲ್ ಡಿಸೀಸಸ್ಗೆ ಭಾರತೀಯ ವೈದ್ಯ ಪದ್ಧತಿಯಲ್ಲಿ ಇವತ್ತಿಗೂ ಅತಿ ಮುಖ್ಯವಾದ ಒಳ್ಳೆಯ ಟ್ರೀಟ್ಮೆಂಟ್ಸ್ ಸಿಗ್ತಾ ಇರುತ್ತೆ. ನಮ್ಮ ಇಲಾಖೆಯಲ್ಲಿ ಪಂಚಕರ್ಮ ಆಗಿರಬಹುದು, ಕಪ್ ಥೆರಪಿ ಆಗಿರಬಹುದು, ರೆಜಿಮೆಂಟಲ್ ಥೆರಪಿ ಆಗಿರಬಹುದು, ಯೋಗ ಆಗಿರಬಹುದು, ಪ್ರಾಣಾಯಾಮ ಆಗಿರಬಹುದು, ಹೀಗೆ ಹತ್ತು ಹಲವಾರು ಟ್ರೀಟ್ಮೆಂಟ್ಗಳ ಮುಖಾಂತರ ಈ ನಾನ್ ಕಮ್ಯುನಿಕಬಲ್ ಡಿಸೀಸಸ್ಗೆ ಉತ್ತಮವಾದ ರಿಸಲ್ಟ್ಸ್ ಆಯುಷ್ ವೈದ್ಯ ಪದ್ಧತಿಯಲ್ಲಿ ಇದೆ. ಇದನ್ನ ಸಾಕಷ್ಟು ಜನ ತಿಳಿದವರು, ಗೊತ್ತಿರೋರು ಅದರ ಲಾಭವನ್ನು ಪಡಿತಾ ಇದ್ದಾರೆ. ಆದರೆ ಈ ಒಂದು ಭಾರತೀಯ ವೈದ್ಯ ಪದ್ಧತಿ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲದೆ ಇರತಕ್ಕಂಥ ಸಾಧ್ಯತೆ ನಮ್ಮಲ್ಲಿ ಕಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ತಮಗೆಲ್ಲ ಆಶ್ಚರ್ಯ ಆಗ್ಬೋದು, ಇವತ್ತು ಕರ್ನಾಟಕದಲ್ಲಿ ರಾಜ್ಯದಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಸುಮಾರು 726 ಆಯುಷ್ ಡಿಸ್ಪೆನ್ಸರೀಸ್ ಇದೆ. ಆಯುಷ್ ಡಾಕ್ಟರ್ಸ್ ರೆಗ್ಯುಲರ್ ಆಗಿ ಅಟೆಂಡ್ ಮಾಡಿ ಪೇಷಂಟ್ಸ್ ನ ಟ್ರೀಟ್ ಮಾಡ್ತಾರೆ, OPD handle ಮಾಡ್ತಾರೆ. ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ನಮ್ಮಲ್ಲಿ ಈಗ 168 ಹಾಸ್ಪಿಟಲ್ಗಳಿದೆ. ayurveda ಆಗಿರ್ಬೋದು, yunani ಆಗಿರ್ಬೋದು, ಸೊ ಮಲ್ಟಿ ಡಿಸಿಪ್ಲಿನರಿ ಡಾಕ್ಟರ್ಸ್ ಅಲ್ಲಿದ್ದು ಔಟ್ ಪೇಷಂಟ್ಸ್ ನ ಟ್ರೀಟ್ ಮಾಡ್ತಾರೆ. ಹಾಗೇನೆ ಯಾರಿಗಾದ್ರೂ ಅವಶ್ಯಕತೆ ಬಿದ್ದಲ್ಲಿ ಅವ್ರನ್ನ ಇನ್ ಪೇಷಂಟ್ಸ್ ಅಂತ ಮಾಡಿಬಿಟ್ಟು ಆಸ್ಪತ್ರೆಯಲ್ಲಿ ಇಟ್ಬಿಟ್ಟು ಟ್ರೀಟ್ ಮಾಡ್ತಾರೆ. ರಾಜ್ಯದಲ್ಲಿ 100 ಬೆಡೆಡ್ ಹಾಸ್ಪಿಟಲ್ಸ್ 6 ಇದೆ, 50 ಬೆಡೆಡ್ ಹಾಸ್ಪಿಟಲ್ಸ್ 2 ಇದೆ, 10 ಬೆಡೆಡ್ ಹಾಸ್ಪಿಟಲ್ಸ್ 89 ಇದೆ. ಇತ್ತೀಚೆಗೆ ಮೈಸೂರಿನಲ್ಲಿ ಹೈಟೆಕ್ ಪಂಚಕರ್ಮ ಹಾಸ್ಪಿಟಲ್ ಅಂತ ಒಂದು ಹೊಸದಾಗಿ ಶುರು ಮಾಡಿದೆ. ಆಯುಷ್ ವೈದ್ಯ ಪದ್ಧತಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ 7 ayurveda ಕಾಲೇಜುಗಳು, homeopathy ಕಾಲೇಜುಗಳು, yunani ಮತ್ತು ಯೋಗ ನ್ಯಾಚುರೋಪತಿ ಕಾಲೇಜಸ್ ಇದೆ. ಇದರಿಂದ ಪ್ರತಿ ವರ್ಷ ಸುಮಾರು 3000 ಆಯುಷ್ ವೈದ್ಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸನ ಮುಗಿಸ್ಕೊಂಡು ವೈದ್ಯರಾಗಿ ಸೊಸೈಟಿನ ಎಂಟರ್ ಮಾಡ್ತಾರೆ. ಹೀಗೆ ಹತ್ತು ಹಲವಾರು ಮ್ಯಾನ್ ಪವರ್ ಜನರೇಟ್ ಆಗ್ತಾ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ. ಇದರ ಲಾಭವನ್ನ ಸಾರ್ವಜನಿಕರು ಪಡೆದುಕೊಂಡಾಗ ಮಾತ್ರ ದೇಶದಾದ್ಯಂತ ayushman ಭಾರತ ಅಂತ ನಾವು ಕರಿತಾ ಇದ್ದೀವಿ, ayushman ಆರೋಗ್ಯ ಮಂದಿರಗಳಂತ ನಾವು ಇವನ್ನು ಕರಿತಾ ಇದ್ದೀವಿ. ರಾಜ್ಯ ಸರ್ಕಾರ ಏನು ಈ ಯೋಜನೆಗಳನ್ನ ಮಾಡ್ತಾ ಇದೆ, ಇದರ ಲಾಭ ಸಾರ್ವಜನಿಕರಿಗೆ ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವರ ಮನೆ ಬಾಗಿಲಿಗೆ ತಲುಪಿಸ್ಲಿಕ್ಕೆ ಆಯುಷ್ ಇಲಾಖೆ ರಾಜ್ಯದಾದ್ಯಂತ ಆಲ್ ಇಂಡಿಯಾ radio ಮುಖಾಂತರ ಆಯುಷ್ ವಾಣಿ ಅನ್ನೋ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನುರಿತ ವೈದ್ಯರು ಬೇರೆ ಬೇರೆ ಡಿಸೀಸಸ್ ಬಗ್ಗೆ ಮತ್ತು ಬೇರೆ ಬೇರೆ ಟ್ರೀಟ್ಮೆಂಟ್ ವಿಧಾನಗಳ ಬಗ್ಗೆ ಈವನ್ ವಿತ್ ಪಬ್ಲಿಕ್ ವ್ಯಾಲಿಡೇಷನ್ಗಳನ್ನ ತೆಗೆದುಕೊಂಡು, ಅಂದ್ರೆ ಅವರ ಕ್ಲಿನಿಕ್ ಅಲ್ಲಿ ಎಷ್ಟು ಜನ ಟ್ರೀಟ್ ಮಾಡಿದ್ರು, ಎಷ್ಟು ಜನಕ್ಕೆ ಇದು ಸಕ್ಸಸ್ ಆಗಿ ಪೇಷಂಟ್ಸ್ಗೆ ರಿಲೀಫ್ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬಂದು ತಮ್ಮ ಮುಂದೆ ಮಾಹಿತಿ ಕೊಡ್ಲಿಕ್ಕೆ ಬರ್ತಾರೆ. ಹೀಗೆ ಇದನ್ನ ನಾವು ಆಯುಷ್ ವಾಣಿ ಅನ್ನೋ radio ಕಾರ್ಯಕ್ರಮದ ಮುಖಾಂತರ ವರ್ಷದಾದ್ಯಂತ ಆಯುಷ್ ಇಲಾಖೆಯ ಸವಲತ್ತುಗಳನ್ನ ಯಾವ ರೀತಿ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ಫ್ಯಾಕ್ಟ್ ಇವತ್ತು ಡಿಜಿಟಲ್ ಮಾಸ್ ಮೀಡಿಯಾ ಬಹಳ ಮುಖ್ಯ ಆಗುತ್ತೆ. ಆಯುಷ್ ಇಲಾಖೆ ತನ್ನದೇ ಆದಂತ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಅತಿ ಶೀಘ್ರವಾಗಿ ಶುರು ಮಾಡ್ತಾ ಇದ್ದೇವೆ. ಇಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಹಲವಾರು ಪೇಷಂಟ್ಸ್ ಅನ್ನ ನುರಿತ ಡಾಕ್ಟರ್ಗಳು ಟ್ರೀಟ್ ಮಾಡಿ ಅವರಿಗೆ ರಿಲೀಫ್ ಕೊಟ್ಟಿದ್ದಾರೆ. ಈ ತೆರನಾದ ಸಕ್ಸಸ್ಫುಲ್ ಪಬ್ಲಿಕ್ ವ್ಯಾಲಿಡೇಟೆಡ್ ವಿಡಿಯೋಸ್ ಅನ್ನ ನಾವು ಸಾರ್ವಜನಿಕರ ಮುಂದೆ ತಗೊಂಡ್ ಬರ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಯಾರೋ ಒಬ್ಬರಿಗೆ ಸವಲತ್ತು ಸಿಕ್ಕಿರ್ಬೇಕಾದ್ರೆ ಅದು ಎಲ್ರಿಗೂ ಅವಶ್ಯಕತೆ ಇರ್ತಕ್ಕಂಥ ಎಲ್ಲರಿಗೂ ಅವರು ರೀಚ್ ಆಗಬೇಕು. ಆ ಹಿನ್ನೆಲೆಯಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ತಂದು ಸಕ್ಸಸ್ಫುಲ್ ವಿಡಿಯೋಸ್ ಸಹ ಅದ್ರ ಮುಂದೆ ತರ್ತಾ ಇದ್ದೇವೆ. ಇನ್ಸ್ಟಿಟ್ಯೂಷನ್ಗಳಲ್ಲಿ, ಹಳ್ಳಿಗಳಲ್ಲಿ ಕ್ಯಾಂಪ್ಸ್ ಮಾಡ್ಲಿಕ್ಕೆ ರಿಜಿಸ್ಟ್ರೇಷನ್ ತರ ಶುರು ಮಾಡ್ತಾ ಇದ್ವಿ. ಯಾಕೆಂತ ಹೇಳಿದ್ರೆ ಅಲ್ಲಿ ಬಂದ್ಬಿಟ್ಟು ಇಲಾಖಾ ವೈದ್ಯರುಗಳ ಮುಖಾಂತರ, ಆಶಾ ಸಿಬ್ಬಂದಿ ಮುಖಾಂತರ ಕ್ಯಾಂಪೇನ್ಗಳನ್ನ ಮಾಡಿ ಆಯುಷ್ ಇಲಾಖೆಯ ಮತ್ತು ಭಾರತೀಯ ವೈದ್ಯ ಪದ್ಧತಿಯ ಸಾವಿರಾರು ವರ್ಷಗಳಿಂದ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಟ್ರೀಟ್ಮೆಂಟ್ ಪ್ರೊಸೀಜರ್ಸ್ ನ, ಅದರ ಲಾಭಗಳನ್ನ ಇವತ್ತಿನ ದಿನದಲ್ಲಿ ಸಾರ್ವಜನಿಕರ ಮುಂದೆ ಕೊಡಲು ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಪಟ್ಟಣಗಳಲ್ಲಿ, ವೆಲ್ನೆಸ್ ರಿಟ್ರೀಟ್ ಸೆಂಟರ್ಗಳಲ್ಲಿ, ವೆಲ್ನೆಸ್ ಟೂರಿಸಂ ಅಲ್ಲಿ ಸಾಕಷ್ಟು ಮಟ್ಟಿಗೆ ಉಪಯೋಗಕ್ಕೆ ಬರ್ತಾ ಇದೆ. ಬಟ್ ಈ ಬೆನಿಫಿಟ್ ಅನ್ನ ಸಾರ್ವಜನಿಕರ ಮುಂದೆ ತಗೊಂಡು ಹೋಗ್ಲಿಕ್ಕೆ ಮಾಸ್ ಮೀಡಿಯಾಗಳ ಮುಖಾಂತರ ನಾನು radio ಗೆ ಆಭಾರಿಯಾಗಿದ್ದೇನೆ. ಭಾರತೀಯ ವೈದ್ಯ ಪದ್ಧತಿಯ ಪುರಾತನ ಸಂಸ್ಕೃತಿಯನ್ನ ಸಾರ್ವಜನಿಕರ ಮುಂದೆ ತೆಗೆದುಕೊಂಡು ಹೋಗಿ ಅದನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಮತ್ತು ಅದರ ಲಾಭವನ್ನ ಎಲ್ಲರೂ ಪಡಿಲಿಕ್ಕೆ ಆಯುಷ್ ಇಲಾಖೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ. ಇದಕ್ಕೆ ತಾವೆಲ್ಲರೂ ಇದರ ಲಾಭವನ್ನು ಪಡಿಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಆಯುಷ್ ಇಲಾಖೆಯ ಆಯುಕ್ತರಾದ ಶ್ರೀನಿವಾಸ್ ಅವರು. ಪ್ರಸ್ತುತಿ ಎಂಜಿ ರವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.